ಮಾದಕ ವಸ್ತುಗಳ ಬಳಕೆಯಿಂದ ಆರೋಗ್ಯದ ಮೇಲಾಗುವ ಪರಿಣಾಮಗಳ ಬಗ್ಗೆ ಮಂಡ್ಯ ಪೊಲೀಸರು ಹಾಗೂ ಸೈಬರ್ ಆರ್ಥಿಕ ಮಾದಕ ದ್ರವ್ಯ ಅಪರಾಧಗಳ ಪೊಲೀಸ್ ಠಾಣೆ ಮಂಡ್ಯ ಇಂದು ಜನರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಿರ್ವಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ವಿಚಿತ್ರ ಕಾಯಿಲೆಗಳು ಆಕ್ರಮಿಸಿಕೊಂಡು ಅನಾರೋಗ್ಯ ಉಂಟಾಗುತ್ತದೆ. ಮಾದಕ ವಸ್ತುಗಳಾದ ಕೊಕೇನ್, ಬ್ರೌನ್ ಶುಗರ್, ಗಾಂಜಾ, ಅಫೀಮ್, ಹೆರಾಯಿನ್, ಹ್ಯಾಸಿಸ್, ಓಪಿಯಂ, ಕೆಟಾಮೈನ್, ಎನ್ಬೋಮ್, ಬೀಡಿ, ಸಿಗರೆಟ್, ಮದ್ಯಸಾರ ಮತ್ತು ಭರಿಸುವ ಗುಳಿಗೆ, ಚುಚ್ಚುಮದ್ದುಗಳನ್ನು ಉಪಯೋಗಿಸುವುದರಿಂದ ಮನುಷ್ಯನ ನರಮಂಡಲದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ಮಾದಕ ವಸ್ತುಗಳು ಮೆದುಳಿನ ಮೇಲೆ ತೀವ್ರ ಸ್ವರೂಪದ ಪ್ರಭಾವ ಬೀರಿ ನರಗಳು ಬೇಗನೆ ದೌರ್ಬಲ್ಯಕ್ಕೆ ಒಳಗಾಗಿ ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರಿ ಬುದ್ಧಿಶಕ್ತಿಯನ್ನು ಕುಂಠಿತಗೊಳಿಸುತ್ತದೆ, ಜ್ಞಾಪಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಮಾದಕ ವಸ್ತುಗಳ ಬಳಕೆಯಿಂದ ದೈಹಿಕವಾಗಿ ಬಲಹೀನವಾಗಿ ಮಾನಸಿಕ ಕಾಯಿಲೆಗೆ ಒಳಗಾಗಿ ಹುಚ್ಚನಾಗುತ್ತಾನೆ. ದೈಹಿಕ ನಿಶಕ್ತಿಯಿಂದ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಮಾಡಲಾಗದೆ ಶೋಚನೀಯ ಸ್ಥಿತಿಗೆ ತನ್ನನ್ನೇ ತಾನು ನೂಕಿಕೊಳ್ಳುತ್ತಾನೆ ಎಂದು ಪೊಲೀಸರು ಈ ಸಂದರ್ಭದಲ್ಲಿ ಅವಗಾಹನೆ ಮೂಡಿಸಿದರು. ವರದಿ ನಟರಾಜ್, ಮಂಡ್ಯ.
Mendu news network, ಸತ್ಯದ ಕನ್ನಡಿ.